ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಣಿ ಮಲ್ಲಮ್ಮನ ವರ್ಧಂತಿ ಉತ್ಸವದ ನಿಮಿತ್ತವಾಗಿ ಹಾಯ್ ಮಲಪ್ರಭಾ ಸಮಾಜ ಸೇವಾ ಸಂಘದ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂಘದ ಅಧ್ಯಕ್ಷರಾದ ಶ್ರೀ ಯಾಸಿನ್ ಇ ಕಿತ್ತೂರ್ ಹಾಗೂ ಮಡಿವಾಳಪ್ಪ ಕಿತ್ತೂರ್ ಇವರ ವತಿಯಿಂದ ಗ್ರಾಮದ ಗ್ರಾಮ ಪಂಚಾಯತ್ ಡಿಜಿಟಲ್ ಅರಿವು ಕೇಂದ್ರದಲ್ಲಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಹಾಗೂ ಪೆನ್ನನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಂಥಾಲಯದ ಮೇಲ್ವಿಚಾರಕರಾದ ಶ್ರೀ ಮಹಾರುದ್ರಯ್ಯ ಕೆಂಜಡಿಮಠ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರಯ್ಯ ಕಾರಿಮನಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವೀರಣ್ಣ ಕರಿಕಟ್ಟಿ, ಹಾಯ್ ಮಲಪ್ರಭಾ ಕಾರ್ಯದರ್ಶಿಯಾದ ಮಹಾಂತೇಶ್ ಬಳಿಗಾರ್, ಶಂಕರ್ ಪತ್ತಾರ್, ಹನುಮಂತ್ ಪೂಜಾರ್, ಶಂಕರಪ್ಪ ನೆಲ್ಲಿಗಿನಿ, ಶಿವಾನಂದ್ ಹುಂಬಿ, ಬಾಬು ಕಂಡೋಜಿ ಹಾಗೂ ಓಂ ಶಾಂತಿ ಅಕ್ಕನವರು, ಸಚಿನ್ ಹುಂಬಿ, ಮಹಾರುದ್ರಪ್ಪ ನೆಲ್ಲಿಗಿನಿ, ಗಿರ್ಮಲ್ಲಪ್ಪ ಬಳಿಗಾರ್, ವೀರಣ್ಣ ತುರಾಯಿ, ಮಲ್ಲಪ್ಪ ಕಲ್ಯಾಣಿ ಹಾಗೂ ಹಾಯ್ ಶಿವ ಚಾನೆಲ್ ಸಂಸ್ಥಾಪಕರಾದ ಶಿವಾನಂದ್ ಸಂಬೋಜಿ, ಫಕ್ಕೀರಪ್ಪ ಒಳ್ಳಿಗೇರಿ ಭಾಗಿಯಾಗಿದ್ದರು. ನೇತ್ರಾ ಬಿಸರೊಳ್ಳಿ ಇವರಿಂದ ಸ್ವಾಗತ ಭಾಷಣವು ಜರುಗಿತು.
ಸಂಗೀತ ಕಲಾವಿದರು ಎಲ್ಲ ಕಡೆ ಒಂದು ಬೆಳವಡಿಯ ಮಲ್ಲಮ್ಮಳ ಹೆಸರು, ಆ ಒಂದು ಹೆಸರಿನ ಮೇಲೆ ಒಂದು ಹಾಡನ್ನು ಕೂಡ ರಚನೆ ಮಾಡಿದ್ದಾರೆ. ನಿಜಕ್ಕೂ ಅವರು ಕೂಡ ನಾನು ತುಂಬ ಹೃದಯ ಅಕ್ಕನವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಅವರ ಅಕ್ಕನವರು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ.
ಬೇಡಿದೊಡೆಯನ್ ಒಡೆಯನ ಬೇಡುವೆ, ಹಾಡಿದೊಡೆಯನ್ ಒಡೆಯನ ಹಾಡುವೆ, ಬೇಡಿದೊಡೆಯನ್ ಒಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಆ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ದೇವರಿಗೆ ಸೆರಗೊಡ್ಡಿ ಬೇಡುವೆ.
ಅಧ್ಯಕ್ಷರಾಗಿರುವಂಥ ಅಣ್ಣನವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುವುದರ ಜೊತೆಗೆ ನಮ್ಮ ಬೆಳವಡಿಯ ಭಾಗದ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರುವಂಥ ಶ್ರೀಯುತ ಈರಣ್ಣ ಕರಿಕಟ್ಟಿ ಅವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರುವುದರ ಜೊತೆಗೆ ಸೇರಿರುವಂಥ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಊರಿನ ಎಲ್ಲ ಗಣ್ಯಮಾನ್ಯರಿಗೆ ಆ, ನಮ್ಮ ಹಾಯ್ ಮಲಪ್ರಭಾ ಪತ್ರಿಕೆಯ ಒಂದು ಆ, ಕಾರ್ಯಕ್ರಮದ ನಿಮಿತ್ತವಾಗಿ ಆಗಮಿಸಿರುವಂಥ ಎಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುವುದರ ಜೊತೆಗೆ, ಆ, ನಿಜವಾಗ್ಲೂ ಸಚಿನ್ ಇಲ್ಲಿ ಬಂದು ಹೇಳಿದಾಗ ನನಗೆ ವಿಷಯ ಗೊತ್ತಾಗಿದ್ದು, ಅಲ್ಲಿವರೆಗೂ ನನಗೆ ವಿಷಯ ಗೊತ್ತಿರಲಿಲ್ಲ. ಒಂದೇ ಏನಪ್ಪಾ ಅಂತಂದ್ರೆ, ಒಂದು ಪತ್ರಿಕೆ ಒಂದು ಊರೊಳಗೆ ಐತಂತಂದ್ರ ಆ ಊರಿನ ಒಂದು ಗಣ್ಯತೆ ಹೆಚ್ಚಾಗುತ್ತೆ, ಹೆಚ್ಚಾಗಿರ್ತದೆ. ಯಾಕಂತಂದ್ರೆ ಈ ಸಾಮಾನ್ಯವಾಗಿ ಪತ್ರಿಕೆಗಳನ್ನ ನಡೆಸುವುದು ಅಷ್ಟು ಸಾಮಾನ್ಯದ ಕೆಲಸವಲ್ಲ. ಯಾಕಂತಂದ್ರೆ ಹಲವಾರು ಜನ ತಮ್ಮ ಒಂದು ಕೆಲಸಗಳನ್ನ ಬದಿಗೊತ್ತಿ ಈ ಒಂದು ಪತ್ರಿಕೆಯಲ್ಲಿ ಎಲ್ಲರೂ ಸೇರಿ ಕೆಲಸವನ್ನು ಮಾಡಿದಾಗ ಒಂದು ಪತ್ರಿಕೆ ಒಂದು ಉನ್ನತ ಮಟ್ಟಕ್ಕೆ ಏರ್ತತಿ. ಅದೇ ರೀತಿಯಾಗಿ ನಮ್ಮ ಹಾಯ್ ಮಲಪ್ರಭಾದ ಅಧ್ಯಕ್ಷರಾಗಿರುವಂಥ ಅಣ್ಣನವರು ಸುಮಾರು ದಿವಸಗಳಿಂದ ನಾವು ಚಿಕ್ಕವರಿದ್ದಾಗಿಂದ ನೋಡ್ತಾ ಇದ್ದೀವಿ, ಅತಿ ಉತ್ತಮವಾಗಿ ಹಾಯ್ ಮಲಪ್ರಭಾ ಪತ್ರಿಕೆಯನ್ನು ನಡೆಸ್ಕೊಂತ ಬಂದಿದ್ದಾರೆ. ಜೊತೆಗೆ ಎಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂಥದನ್ನ ಎತ್ತಿ ತೋರಿಸಿ ಅದರಲ್ಲಿ ಜಾಗೃತಿಯನ್ನು ಮೂಡಿಸಿ ಸರ್ಕಾರದ ಮಟ್ಟದಲ್ಲಿ ಹಲವಾರು ಯೋಜನೆಗಳಿಗೂ ಕೂಡ ಅನುಕೂಲ ಮಾಡಿಕೊಟ್ಟಿರುವಂಥ ಹಾಯ್ ಮಲಪ್ರಭಾದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಅಧ್ಯಕ್ಷರಿಗೂ ನನ್ನ ಪರವಾಗಿ ಧನ್ಯವಾದಗಳನ್ನು ಹೇಳೋದ್ರ ಜೊತೆಗೆ ಇವತ್ತು ಬೆಳವಡಿ ಮಲ್ಲಮ್ಮನ ಮೂರ್ನೂರ ಅರವತ್ತೈದನೆಯ ಜಯಂತಿ ಉತ್ಸವ, ಅದೇ ರೀತಿ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ಉತ್ಸವ, ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತಿನ ದಿವಸ ನಮ್ಮ ಬೆಳವಡಿಯಲ್ಲಿ ಹಮ್ಮಿಕೊಂಡು ನಮ್ಮ ಊರಿನ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು, ಅಧ್ಯಕ್ಷರು ಹಾಗೂ ಪಿ ಡಿ ಒ ಸಾಹೇಬರುಗಳನ್ನು ಕರ್ಕೊಂಡು ಎಲ್ಲರೂ ಒಂದು ಒಳ್ಳೆಯ ಮಟ್ಟದಲ್ಲಿ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದಾರೆ. ನಮ್ಮ ಬೆಳವಡಿಯ ನಾಡ ಜನತೆಯ ಪರವಾಗಿ ನಮ್ಮ ಹಾಯ್ ಮಲಪ್ರಭಾ ಪತ್ರಿಕೆಯವರಿಗೆ ಹಾಗೂ ನಮ್ಮ ಬೆಳವಡಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ಎಲ್ಲರಿಗೂ ನನ್ನ ಪರವಾಗಿ, ಬೆಳವಡಿ ನಾಡ ಜನತೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳೋದ್ರ ಜೊತೆಗೆ ನನ್ನ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತೀನಿ.
ಯಾಸಿನ್ ಕಿತ್ತೂರ್ ಅವರು ಸಣ್ಣ ಪ್ರಮಾಣದಲ್ಲಿ ಆದರೂ ಕೂಡ ಒಂದು ಪತ್ರಿಕೆಯನ್ನು ಪ್ರಾರಂಭಿಸಿ ತನ್ನ ಮಿತ್ರ ಮಂಡಳಿಯೊಂದಿಗೆ ಅನೇಕ ವಿಚಾರಗಳನ್ನು ಅದರ ಮುಖಾಂತರ ಬೂಸ್ಟ್ ಮಾಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೇವೆ. ಅದರಿಂದ ಅನೇಕ ಪ್ರಮಾಣದಲ್ಲಿ ಅನೇಕ ರೀತಿಯಲ್ಲಿ ಜಾಗೃತಿ ಕೂಡ ಸಮಾಜದಲ್ಲಿ ಆಗ್ತಾ ಇದೆ. ಅದು ಹೆಚ್ಚು ಸಮಾಜದ ಓರಿಕೆ ಓರೆಗಳನ್ನು ತಿದ್ದುವಂತ ಒಂದು ಪ್ರಯತ್ನ ಅದರಲ್ಲಿ ಆಗ್ಬೇಕಂತ ನಾನು ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗಬೇಕು. ಯಾಕಂದ್ರೆ ಅದಕ್ಕೆ ತನ್ನದೇ ಆದ ಒಂದು ಇತಿಮಿತಿ ಕೂಡ ಇದೆ. ಅದು ಸಂಪತ್ತಾಗಿರ್ಬೋದು, ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಈ ಎಲ್ಲವೂ ಅದಕ್ಕೆ ಸಂಬಂಧ ಬರ್ತದೆ. ಹಾಗಾಗಿ ಈ ಬೆಳವಡಿ ಮಲ್ಲಮ್ಮನ ವಿಚಾರಕ್ಕೆ ಸಂಬಂಧಪಟ್ಟಂಗಾದ್ರೆ ಸರ್ಕಾರದವರಲ್ಲಿ ನಾನು ಕೇಳ್ಕೊತೇನೆ, ಈಗ ಸುಮಾರು ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಪ್ರಾಧಿಕಾರ ಮಾಡಿ ನೀವು ಅಂತ ಹೇಳಿ. ಆದ್ರೆ ಕೆಲವು ವಿಚಾರಗಳಿಗೆ ಸಂಬಂಧಪಟ್ಟಾಗ ಅಥವಾ ಒಂದು ಟಿಪ್ಪಣಿ ಹಿಂಗ್ ಬಂದದ ಚೀಫ್ ಮಿನಿಸ್ಟರ್ ಕಡೆಯಿಂದ, support of history is not enough ಅಂತ, historical events are not enough ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ ಚೀಫ್ ಮಿನಿಸ್ಟರ್. ಅಂದ್ರೆ ನಾವು ನಮ್ಮಲ್ಲಿ ಏನಿತ್ತು ಬೆಳವಣಿಗೆ ಕೆಲವೊಂದಿದ್ದು ಗುರುತುಗಳಿದ್ದು, ನೀವೆಲ್ಲ ನೋಡಿದಿರಲ್ಲ, ನಾವೆಲ್ಲ ನೋಡಿದ್ದೇವೆ. ಯಾವಾಗ ಬುರ್ಜ್ಗಳಿದ್ದು, ಮುಂದಿನ ಗೋಡೆಗಳಿದ್ದು, ಇವೆಲ್ಲ ಇದ್ದು ಅವನ್ನೆಲ್ಲ ಯಾರ್ಯಾರೋ ಕಿತ್ಕೊಂಡು ಯಾರ್ಯಾರೋ ಮಾರ್ಕೊಂಡು ತಿಂದ್ಬಿಟ್ರು. ಇದು ನಮ್ಮ ಕಣ್ಣೆದುರೇ ಆದದ್ದು ನಾವು ಶಾಲೆ ಕಲಿಬೇಕಾದ್ರೆ. ಹೀಗಾಗಿ ಏನಾಗಿದೆ, ಸರ್ಕಾರಕ್ಕೆ ನಾವು ಎಷ್ಟು ಶಕ್ತಿ ಇದೆಯೋ ಆ ಶಕ್ತಿಯಲ್ಲಿ ಕೂಡ ನಾವು ಏನೇನು ಸಾಕ್ಷ್ಯಾಧಾರಗಳನ್ನು ಕೊಟ್ಟರು ಅದು ಸಫಿಷಿಯಂಟ್ ಆಗಿ ಕಾಣ್ತಾ ಇಲ್ಲ. ಅಲ್ಲಿ ನಾವು ಫೇಲ್ ಆಗ್ತಾ ಇದ್ದೇವೆ. ಪ್ರಾಧಿಕಾರಕ್ಕೆ ಬಹಳ ಮುಖ್ಯವಾಗಿ ಅವ್ರಿಗೆ ಏನ್ ಬೇಕಂದ್ರೆ ಅದಕ್ಕೆ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಬೇಕು, ಸಪೋರ್ಟಿವ್ ಹಿಸ್ಟ್ರಿ ಬೇಕು. ಇವೆಲ್ಲ ಅಲ್ಲಿಲ್ಲ. ನಿಮ್ಗೆ ಹೇಳ್ಬೇಕಂತಂದ್ರೆ ಒಂದೇ ಒಂದಂದ್ರೆ ಕೊಲ್ಲಾಪುರ ಯೂನಿವರ್ಸಿಟಿಯಲ್ಲಿ ಮಾತ್ರ ಅದ್ರ ಬಗ್ಗೆ ದಾಖಲೆ ಇದೆ. ಆ ಕೊಲ್ಲಾಪುರ ಯೂನಿವರ್ಸಿಟಿಯಲ್ಲಿ ಬಕರಾಗಳಂತೇನೋ ಕರೀತಾರ ಅವನು. ನನ್ನ ಕಡೆ ಒಂದಷ್ಟು ಇದಾವ ಅವರ. ಅದರಲ್ಲಿ ಮಾತ್ರ ಬೆಳವಡಿ ಮಲ್ಲಮ್ಮ ಮಲಪುರಿ ಅಂತ ಬರ್ತಾರ ಅವ್ರ. ಬೆಳವಡಿ ಮಲ್ಲಮ್ಮ ಅಂತ ಕರೆಯುಲ್ಲ, ಮಲಪುರಿ ಆ ಬೆಳವಡಿ, ದೇಸಾಯಿನಿ ಆ ಬೆಳವಡಿ ಅಂತ ಸಂಬೋಧನೆ ಮಾಡಿದಾರೆ ಅವರು. ಇವೆಲ್ಲ ಕೂಡ ಅವ್ರಿಗೆ ಕೊಟ್ಟರು, ಸರ್ಕಾರ ಕೊಟ್ಟರು. ಇದೆಲ್ಲ ಉಂಟೇ ಸರ್ಕಾರ ಇದೆ. ಇದೆಲ್ಲ ಇದ್ರೂ ಕೂಡ ಈ ಮೀನು ಮೀಸ ಮಾಡ್ತಾ ಇದ್ದಾರೆ ಈ ಪ್ರಾಧಿಕಾರ ಮಾಡುವ. ಕಾರಣ ಇಷ್ಟೇ, ನಮ್ಮ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆ, ನಮ್ಮಲ್ಲಿರುವಂತ ಐಕ್ಯತೆಯ ಪ್ರಶ್ನೆ. ಬಹಳ ಮುಖ್ಯವಾಗಿ ನಮ್ಮ ಬೆಳವಡಿ ನಾಡಿಗೆ ಸಂಬಂಧಪಟ್ಟಂಗೆ ಹೇಳೋದಂದ್ರೆ ಇದು ಬೆಳವಡಿ ಆಗ್ಬೇಕಾಗ್ತದೆ.
ಅಂದ್ರೆ ನಮ್ಮ ಬಲ ಹೆಚ್ಚಾಗುತ್ತೆ. ಮತ್ತು ಅದಕ್ಕೆ ಒಂದು ಮಾರ್ಜಿನ್ ಇದೆ ಸರ್ಕಾರದಲ್ಲಿ. ಎಲ್ಲರೂ ಕೂಡ ಒಗ್ಗಟ್ಟಿನ ದೃಷ್ಟಿಯಿಂದ ನಾವು ಬಲವನ್ನು ಅಲ್ಲಿ ತಂದ್ರೆ ನಾವು ಮುಖ್ಯಮಂತ್ರಿಗಳ ಮೇಲೆ, ಸರ್ಕಾರದ ಮೇಲೆ ಒತ್ತಡವನ್ನು ಕೂಡ ಮಾಡೋ ಸಾಧ್ಯತೆ ಇದೆ. ಬಟ್ ನಮ್ಮಲ್ಲೇ ನಾವು ಆ ಎಡವಿದ್ದೇವೆ. ನಿಮ್ಗೆ ಹೇಳ್ಬೇಕಂತ ನಮ್ಮಲ್ಲೇ ನಾವು ಕೂಡಿ ಮಾಡ್ಕೋಬೇಕು ಅನ್ನೋ ವಿಚಾರದಲ್ಲಿ ನಾವು ಬಹಳ ಹಿಂದೆ ಬಿದ್ದಿದ್ದೇವೆ. ಒಬ್ಬರು ಸೇರಿದ್ರೆ ಒಬ್ಬರು ಬರೋದಿಲ್ಲ, ಮತ್ತೊಬ್ಬರು ಸೇರಿ ಮತ್ತೊಬ್ಬರು ಸೇರಿಕೆ ಇಲ್ಲ. ಈ ರೀತಿ ಅನೇಕ ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ನಾವು ಬಲಿಯಾಗಿದ್ದೇವೆ ಬೆಳವಣಿಗೆ. ಹಾಗಾಗಿ ಅವನ್ನೆಲ್ಲ ಬಿಡಬೇಕಾಗಿದೆ. ವಿಶಾಲತೆ ಬರಬೇಕು ನಮ್ಮಲ್ಲಿ. ಆ ವಿಶಾಲತೆ ಬಂದು ಬೆಳವಡಿ ಮಲ್ಲಮ್ಮಗೋಸ್ಕರ ಮಾತ್ರ ಹೋರಾಟ ಮಾಡುವಂತ ಒಂದು ತಾಕತ್ತನ್ನು ಬೆಳೆಸಬೇಕು ನಾವು. ಅದನ್ನ ಬಿಟ್ಟು ಅದರಲ್ಲಿ ಅನೇಕ ರಾಜಕೀಯ ವಿಚಾರಗಳನ್ನು ತುಂಬಿ ಈ ಹೋರಾಟಗಳು ನಡೀತಾ ಇರೋದ್ರಿಂದ ನಾವು ಸಕ್ಸಸ್ಫುಲ್ ಆಗ್ತಾ ಇಲ್ಲ ಅಂತ ಹೇಳ್ಬೇಕಾಗ್ತದೆ. ಇದು ನನ್ನ ಅನುಭವಕ್ಕೆ ಬಂದದ್ದು. ಹಾಗಾಗಿ ನನ್ನ ಬಹಳ ಮುಖ್ಯ ಬೇಡಿಕೆ ಅಂದ್ರೆ ಸರ್ಕಾರ ಜೊತೆ ದೊಡ್ಡ ಪ್ರಮಾಣದ ಹೋರಾಟ ನಡೀಬೇಕಾಗಿದೆ ನಾವೆಲ್ಲರೂ ಸೇರಿ, ಮತ್ತು ದೊಡ್ಡ ಪ್ರಮಾಣದ ಪ್ರಚಾರವನ್ನು ಈ ಬೆಳವಣಿಗೆ ಮಲ್ಲಮ್ಮ ಕೊಡಬೇಕಾಗಿದೆ. ಅದು ಬಹಳ ಅಗತ್ಯ ಇದೆ. ಈಗ.
ನಿಜವಾಗಿಯೂ ಒಳ್ಳೆಯ ಶ್ರಮಜೀವಿ.
ಸಾಕಷ್ಟು ವಿರೋಧಗಳು ಇರ್ತತೆ. ಏನೋ ಒಂದು ಬರೀ ಒಂದೇ ದಾಸ ಆಯ್ತಂದ್ರ ಸಮಾಜದ ಸಾಕಷ್ಟು ವಿರೋಧ ಇರ್ತೈತಿ. ಇದನ್ನೆಲ್ಲ ನೋಡಿಕೊಂಡು ಎಲ್ಲರಿಗೆ ಸರಿ ಸಮಾನಾಗಿ ಹೋಗುವಂತ ರೀತಿಯಲ್ಲಿ ಇದನ್ನ ಪತ್ರಿಕೆ ಹುಟ್ಟಾಕಿದ್ದಾರೆ. ಪಾಕ್ಷಿಕವಾಗಿ ಪತ್ರಿಕೆ ಬಿಡುಗಡೆ ಮಾಡ್ತಾ ಇರ್ತಾರ.
ನಮ್ಮ ಕೆಲಸವನ್ನು ಬದಿಗೊತ್ತಿ ಇಲ್ಲಿ ಬಂದಿದ್ದೀರಿ. ಎಲ್ಲರಿಗೂ ಹಾಯ್ ಮಲಪ್ರಭಾ ಸಮಾಜ ಸೇವಾ ವತಿಯಿಂದ ಎಲ್ಲರಿಗೂ ವಂದಿಸಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.